ಬಣ್ಣದಹಳ್ಳಿ ಬೋವಿ ಸಮುದಾಯದವರಿಗೆ ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡುವಲ್ಲಿ ಅಧಿಕಾರಿಗಳು ವಿಫಲವಾಗಿದ್ದಾರೆಂದು ಕರ್ನಾಟಕ ರಾಜ್ಯ ರೈತ ಮೂಲ ಸಂಘಟನೆಯ ತಾಲೂಕು ಅಧ್ಯಕ್ಷ ಸುರೇಶ್ ಆರೋಪಿಸಿದರು. ಇಂದು ಬೆಳ್ಳೂರು ಹೋಬಳಿಯ ಅರಾಣಿ ಪಂಚಾಯಿತಿಗೆ ರೈತ ಸಂಘಟನೆಯ ಅಧ್ಯಕ್ಷ ಸುರೇಶ್ ಹಾಗೂ ಸದಸ್ಯರು ಭೇಟಿ ನೀಡಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯನ್ನ ಭೇಟಿ ಮಾಡಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಸುರೇಶ್, ಪಂಚಾಯಿತಿ ಇಡೀ ರಾಜ್ಯದಲ್ಲಿ ಸ್ವಚ್ಛತೆಗೆ ಆದ್ಯತೆ ನೀಡುವ ಮೂಲಕ ಜನರಲ್ಲಿ ಅರಿವು ಮೂಡಿಸುವ ಹಿನ್ನೆಲೆಯಲ್ಲಿ ಸ್ವಚ್ಛ ಭಾರತ ಅಭಿಯಾನ ಕಾರ್ಯಕ್ರಮಗಳು ನಡೆಯುತ್ತಾ ಬಂದಿವೆ. ಆದರೆ ಅರಾಣಿ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ಸ್ವಚ್ಛತೆ ಇಲ್ಲ. ಮೂಲಭೂತ ಸೌಕರ್ಯಗಳಾದ ಬೀದಿ ದೀಪ ವ್ಯವಸ್ಥೆ, ಕುಡಿಯುವ ನೀರು, ಇತರ ಸೌಲಭ್ಯಗಳನ್ನು ಕಲ್ಪಿಸುವಲ್ಲಿ ಅಧಿಕಾರಿಗಳು ವಿಫಲರಾಗಿದ್ದಾರೆ. ಅದಕ್ಕೆ ನಿದರ್ಶನ ಬಣ್ಣದಹಳ್ಳಿ ಗ್ರಾಮದಲ್ಲಿ ಹಿಂದುಳಿದ ವರ್ಗದ ಬೋವಿ ಸಮುದಾಯಕ್ಕೆ ಸೇರಿದ ಜನಾಂಗದವರು ವಾಸವಾಗಿದ್ದು, ಇವರಿಗೆ ಸುಮಾರು 6 ತಿಂಗಳಿಂದ ಕುಡಿಯುವ ನೀರನ್ನು ಕೂಡ ಇಲ್ಲಿನ ಅಧಿಕಾರಿಗಳು ಕಲ್ಪಿಸಿಕೊಟ್ಟಿಲ್ಲ. ಸುಸಜ್ಜಿತ ಚರಂಡಿ ವ್ಯವಸ್ಥೆ ಇಲ್ಲ. ಗಬ್ಬು ನಾರುತ್ತಿರುವ ಕಸದ ಗುಡ್ಡೆಗಳು ಇದ್ದು ಜನರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತಿರುವುದು ಕಂಡುಬಂದಿದ್ದು, ಕೂಡಲೇ ಇದಕ್ಕೆ ಸಂಬಂಧಪಟ್ಟ ತಾಲೂಕು ಪಂಚಾಯಿತಿ ಅಧಿಕಾರಿ ಈ ಸಮುದಾಯದವರಿಗೆ ಕುಡಿಯುವ ನೀರು, ಬೀದಿ ದೀಪದ ವ್ಯವಸ್ಥೆ, ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡಬೇಕು. ಇಲ್ಲವಾದರೆ ತಾಲೂಕು ಪಂಚಾಯಿತಿ ಕಚೇರಿಗೆ ಬೀಗ ಪ್ರತಿಭಟನೆ ಮಾಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯೊಂದಿಗೆ ರೈತ ಸಂಘಟನೆಯ ಅಧ್ಯಕ್ಷರು ಮತ್ತು ಸದಸ್ಯರು ಸಮಸ್ಯೆಗಳ ಬಗ್ಗೆ ಚರ್ಚಿಸಿ ಸಮಸ್ಯೆಯನ್ನು ಬಗೆಹರಿಸಿಕೊಡುವಂತೆ ಮನವಿ ಸಲ್ಲಿಸಿದರು.
ಇವತ್ತು ಆರ್ಣಿ ಪಂಚಾಯತಿಗೆ ನಾವು ಭೇಟಿ ಕೊಟ್ಟಿದ್ವಿ. ಈ ಆರ್ಣಿ ಪಂಚಾಯತಿಗೆ ಸೇರಿದಂತೆ ಪೂರಾ ಅವ್ಯವಸ್ಥೆ ಆಗಿ ಕೂತಿದೆ. ಯಾಕೆಂದರೆ ಇವತ್ತು ತಾಲೂಕಿನಲ್ಲಿ ಸ್ವಚ್ಛ ಗ್ರಾಮ ಅಂತ ಹೇಳಿ ಪ್ರತಿಯೊಂದು ಪಂಚಾಯತಿಲೂ ಇದು ಮಾಡ್ತಾ ಇದ್ದೀವಿ, ಒಂದು ಕಾರ್ಯಾಗಾರ ನಡೀತಾ ಇದೆ. ಅಂಥದ್ರಲ್ಲಿ ಒಂದು ಊರಲ್ಲೂ ಸ್ವಚ್ಛತೆ ಇಲ್ಲ, ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಒಂದು ಬೀದಿ ದೀಪ ಇಲ್ಲ. ಉದಾಹರಣೆಗೆ ಬಣದಳ್ಳಿ ಗ್ರಾಮ. ಬಣದಳ್ಳಿ ಗ್ರಾಮದಲ್ಲಿ ಬೋವಿ ಜನಾಂಗಕ್ಕೆ ಹಿಂದುಳಿದವರಿಗೆ ಸೇರಿದವರು ಅಂತ ಹೇಳ್ಬಿಟ್ಟು 6 ತಿಂಗಳಿಂದ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ ಅವ್ರಿಗೆ. ಯಾಕೆಂದ್ರೆ ತುಂಬ ಅವ್ರಿಗೆ ತೊಂದರೆ ಆಗ್ತಾ ಇದೆ. ಒಂದು ಪೈಪ್ ಹೊಡೆದು ಹಾಕೋದಾಗಿರ್ಬೋದು, ಅವ್ರಿಗೆ ಕುಡಿಯೋ ನೀರು ಬಿಡದೆ ಇರೋದಾಗಿರ್ಬೋದು, ಒಂದು ಕೊಳಚೆ ನೀರು ಹರಿತಾ ಇರ್ತಕ್ಕಂಥದ್ದು, ಇವೆಲ್ಲ ಅವ್ಯವಸ್ಥೆ ತುಂಬಿ ತುಳುಕ್ತಾ ಕೂತಿದೆ ಆರ್ಣಿ ಪಂಚಾಯತಿ ಗ್ರಾಮದಲ್ಲಿ. ಈ ವ್ಯವಸ್ಥೆನ ಕೂಡಲೇ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಆಗಿರ್ಬೋದು, ಇಲ್ಲ ತಾಲೂಕು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಕೂಡಲೇ ಅದನ್ನು ಧಾವಿಸಿ ಅದನ್ನು ಬಗೆಹರಿಸಲಿಲ್ಲ ಅಂತ ಹೇಳಿದರೆ ತಾಲೂಕು ಪಂಚಾಯತಿನ ಮುತ್ತಿಗೆ ಹಾಕೋದಾಗಿ ಮಾಡಲಿಕ್ಕೆ ನಾವು ಮುಂದಾಗ್ತಾ ಇದ್ದೀವಿ. ತಾಲೂಕು ರೈತ ಸಂಘದಿಂದ ಈ ಒಂದು ಎಚ್ಚರಿಕೆಯನ್ನು ಸಹಿತ ನೀಡ್ತಾ ಇದ್ದೀವಿ. ಕೂಡಲೇ ಎಚ್ಚೆತ್ತುಕೊಂಡು ಇದನ್ನು ಬಗೆಹರಿಸಬೇಕು. ಕೂಡಲೇ ಕುಡಿಯೋ ನೀರು ವ್ಯವಸ್ಥೆ ಮಾಡಿಕೊಡ್ಬೇಕು, ಬೀದಿ ದೀಪದ ವ್ಯವಸ್ಥೆ ಮಾಡಿಕೊಡ್ಬೇಕು.
ಒಂದು ಚರಂಡಿಗಳ, ಒಳಚರಂಡಿಗಳ ಸಮಸ್ಯೆ, ಎರಡು ಮತ್ತೆ ಇರ್ತಕ್ಕಂಥ ಗ್ರಾಮದ್ದು ಜಾಗಗಳ ಸಮಸ್ಯೆ, ಬೀದಿ ದೀಪಗಳ ಸಮಸ್ಯೆ. 6 ತಿಂಗಳಾಗಿದೆ ಸರ್ ನಮಗೆ ಬೀದಿ ದೀಪಗಳು ಹಾಕಿ, ಬೀದಿ ದೀಪಗಳು ಹಾಕಿಲ್ಲ. ಚರಂಡಿ ಅಂತ ಯಾವುದೇ ಕಾರಣದಲ್ಲೂ ಕ್ಲೀನ್ ಮಾಡಿಲ್ಲ. ನಾವು ಕೇಳಿರ್ತಕ್ಕಂಥ ದಾಖಲಾತಿಗೆ ದಾಖಲಾತಿಗಳು ಕೆಲವನ್ನ ಕೊಡ್ತಾ ಇಲ್ಲ ನಮಗೆ. ಇವರು ಈಗ ಕೇಳಿದರೆ, ವಾಟರ್ ಮ್ಯಾನ್ ಕೇಳಿದರೆ ನಮಗೆ ಬೀಗ ಕೀ ಕೊಟ್ಟಿಲ್ಲ, ನಾವು ಬೀಗ ಹೊಡೆದಾಕಿ ನಾವು ಅವರ ಇಷ್ಟ ಬಂದಂಗೆ ಬಿಡ್ತಾವ್ರೆ ಅಂತ ಹೇಳ್ತಾರೆ. ಇದು ಪಂಚಾಯತಿಯವ್ರಿಗೆ ಬರುತ್ತಾ ಅಥವಾ ಬೇರೆಯವ್ರಿಗೆ ಬರುತ್ತಾ? ಅದು ಯಾರಿಗೆ ಬರುತ್ತೆ? ಯಾರು ನೀರನ್ನು ಬಿಡಬೇಕಾಗೈತೆ?
ಇದನ್ನ ಸಂಪರ್ಕದ ಯಾರ ಸಂಪರ್ಕದಲ್ಲಿ ಐತಿ ಇದು? ಪಂಚಾಯತಿನಲ್ಲಿ ಯಾವ ರೀತಿನಲ್ಲಿ ಕೆಲಸ ಮಾಡ್ತಾವ್ರೆ? ಇದು ಯಾರಿಗೂ ಕೂಡ ತಿಳಿದಂಥದ್ದು ಗೌಪ್ಯವಾಗಿರ್ತಕ್ಕಂಥ ವಿಚಾರ ಆಗ್ಬಿಟ್ಟೈತೆ ಇದು. ಅವ್ರ ಮನಸ್ಸಿಗೆ ಬಂದಂಥ ರೀತಿನಲ್ಲೇ ಹೋಗ್ತಾರೆ. ಯಾರು ಬೇಕು ಅವರೇ ತೊಗೊಂಡೋಗಿ ಕೀ ಬಿಡತಕ್ಕಂಥದ್ರಲ್ಲಿ ವಾಟರ್ ಮ್ಯಾನ್ ತಾನೇ ಯಾಕಿರಬೇಕು?
ತರುಣ್ ಕುಮಾರ್, Chamundi news, ಮಂಡ್ಯ ಜಿಲ್ಲೆ.